ನಮ್ಮದು ಜನತ ದಳದ್ದು ಹೊಸ ಸಂಬಂಧ ಏನಲ್ಲ ನಮ್ಮದು ಹಳೇ ಸಂಬಂಧ ಹಂಗೆ ಹೇಳಬೇಕು ಅಂದ್ರೆ ರಾಜೇಗೌಡ್ರೆ ನೀವು ಅವ್ರ ಮೂಲ ಹೇಳಿದ್ರಿ ನಿಮ್ಮ ಮೂಲ ಹೇಳೇ ಇಲ್ಲ ನೀವು ಏನು ಸೋಮನ್ ಗೌಡ್ರೆ ಅವ್ರು ನಮ್ಮ ಇವ್ರ ಮೂಲ ಹೇಳೇ ಇಲ್ಲ ಜಿಗಜಿಣಗಿ ಅಣ್ಣವ್ರ ಮೂಲ ಮಾತ್ರ ಹೇಳಿದ್ರು ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿ ಏರಿದ್ರಲ್ಲ ಇಂದಿರಾ ಗಾಂಧಿ ಎಪ್ಪತ್ತೈದರಿಂದ ಎಪ್ಪತ್ತೇಳರಲ್ಲಿ ಆಗ ದೇಶ ಉಳಿಸೋದಕ್ಕೆ ಸಂವಿಧಾನ ಉಳಿಸೋದಕ್ಕೆ ಜನತಾ ಪರಿವಾರ ಒಟ್ಟಾಗಿದ್ವಿ ಎಂಬತ್ತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರು ಬೆಂಬಲ ಕೊಟ್ಟು ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಕಾಂಗ್ರೆಸ್ತರ ಸರ್ಕಾರ ಬರೋದಕ್ಕೆ ಕಾರಣ ಆಗಿದ್ವಿ ಎರಡು ಸಾವಿರದ ಆರರಿಂದ ಟ್ವೆಂಟಿ ಟ್ವೆಂಟಿ ಮ್ಯಾಚು ನಾವೇನೋ ಇಪ್ಪತ್ತುವರು ನಿಮಗೆ ಬಿಟ್ಕೊಟ್ವಿ ಅವಾಗಲೂ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗೋದಕ್ಕೆ ಇಪ್ಪತ್ತು ತಿಂಗಳ ಕಾಲಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಮ ಜೊತೆಗಿದ್ವಿ ಈಗ ಮತ್ತೆ ಒಂದಾಗಿದ್ದೀವಿ ನಮ್ಮ ಕಡೆಯಿಂದ ಯಾವ ಮೋಸ ಆಗೋಲ್ಲ ಚಿಂತೆ ಮಾಡಬೇಡ್ರಿ ಈಗ ಒಂದಾಗಿರೋದು ತೊಂಬತ್ತೆರಡರ ವಯೋವೃದ್ಧ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರು ಏನು ಹೇಳಿದ್ರು ಗೊತ್ತಾ ಈ ದೇವೇಗೌಡಂಗೆ ಮಂಡಿ ನೋವು ನಡೆಯೋಕ್ಕಾಗಲ್ಲ ಆದರೆ ಬುದ್ಧಿ ಇದ್ದೇ ನಾನು ಒಟ್ಟಾಗಿದ್ದೀವಿ ಮೋದಿ ಮತ್ತೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಒಟ್ಟಾಗಿದ್ದೀವಿ ಅಂತ ಹೇಳಿದರು ಮುಂದುವರೆದು ಹೇಳಿದ್ರು ಯಾರಿದಾರ್ರೀ ಮೋದಿ ಮುಂದೆ ಅಂತ ಕೇಳಿದ್ರು ನಾನೀಗ ನಿಮ್ಮನ್ನು ಕೇಳಕ್ಕೆ ಬಯಸ್ತೇನೆ ಈಗ ಎಂತ ಈಗ ಗಂಡು ಮಾಡ್ಕೊಂಡ ತಾನೆ ಹೆಣ್ಣು ನೋಡಕ್ಕೆ ಬರೋದು ಈ ಕಾಂಗ್ರೆಸ್ಸಿಗೆ ಪ್ರಧಾನಮಂತ್ರಿ ಯಾರೋ ಅಂತ ಕೇಳ್ರಿ ಯಾರು ಅಂತ ಗೊತ್ತೇ ಇಲ್ಲ ಗಂಡೇ ಗಂಡೇ ಗೊತ್ತು ಮಾಡಿದೆ ಹೆಣ್ಣು ಕೊಡ್ರಿ ಹೆಣ್ಣು ಕೊಡ್ರಿ ಹೆಣ್ಣು ಕೊಡ್ರಿ ಅಂತ ಬರ್ತಾವ್ರೆ ಯಾರಪ್ಪ ನಿಮ್ಮ ಗಂಡು ಅಂದರೆ ಯಾರಿಗಾದ ರಾತ್ರಿ ಕೊಡ್ರಿ ಕೊಡ್ರಿ ಅಂದ್ರೆ ಹಾಗೆ ಕೊಡಕ್ಕೆ ಬರ್ತಾ ನಿಮ್ಮ ಗಂಡು ಯಾರಪ್ಪ ಅವ್ರಿಗೇನು ಚಿಂತೆ ಅಂದರೆ ರಾಹುಲ್ ಗಾಂಧಿ ಗಂಡು ಅಂದರೆ ಬರೋ ಹೆಣ್ಣು ಓಡೋಗ್ಬಿಟ್ರೆ ನೀವು ಬೇಕಾದ್ರೆ ನಮ್ಮನ್ನು ಬಾವಿಯಾಗಿ ಹಾಕ್ರಿ ನಮಗೆ ನೇಣಿಗೆ ಓಡ್ರಿ ಆದರೆ ಈ ಮನ್ಷಿಗೆ ಮಾತ್ರ ಬ್ಯಾಡ್ರಿ ಅಂತ ಓಡೋಗ್ಬಿಡ್ತಾರಲ್ಲ ಅದಕ್ಕೆ ಅವ್ರ ಗಂಡು ಯಾರು ಅಂತ ತಯಾರು ಮಾಡಂಗಿಲ್ಲ ನಾವು ತಯಾರು ಮಾಡಿದ್ದೇವೆ ಗಂಡು ನಮ್ಮ ಗಂಡು ಜಗಮೆಚ್ಚಿದ ಗಂಡು ನಮ್ಮ ಗಂಡು ಇಪ್ಪತ್ತ್ಮೂರು ಸಾವಿರ ಭಾರತೀಯರನ್ನು ಉಕ್ರೇನ್ ರಷ್ಯಾ ಮಧ್ಯದ ಯುದ್ಧದಿಂದ ಸುರಕ್ಷಿತವಾಗಿ ಕರ್ಕೊಂಡು ಬಂದಂಥ ಗಂಡು ನಮ್ಮ ಗಂಡು ನೂರ ನಲವತ್ತು ಕೋಟಿ ಜನರಿಗೆ ಒಂದು ರೂಪಾಯಿಯು ತೆಗೆದುಕೊಳ್ಳದೆ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಮಗೆಲ್ಲರಿಗೂ ಇಂಜೆಕ್ಷನ್ ಕೊಡಿಸಿ ನಮ್ಮನ್ನೆಲ್ಲರನ್ನ ಬದುಕಿಸಿದಂಥ ಭಗವಂತ ರೂಪದ ಗಂಡು ನಮ್ಮ ಗಂಡು ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ನಾಲ್ಕು ಕೋಟಿ ಜನರಿಗೆ ನಿರಂತರವಾಗಿ ಅಕ್ಕಿ ಕೊಡ್ತಿರೋ ಗಂಡು ಈಗೇನು ಅಕ್ಕಿ ಬರ್ತಾ ಇತ್ತಲ್ಲ ಅದು ಯಾರು ಕೊಡ್ತಿರೋದು ಅಂತ ಅಂದ್ಕಂಡ್ರಿ ಸಿದ್ದರಾಮಯ್ಯನವ್ರು ಕೇಳ್ರಿ ಒಂದು ಕಾಳಾರು ನಿಮ್ದು ಆಯ್ತಾ ಅಂತ ಕೇಳ್ರಿ ಆದರೂ ಹೇಳ್ತಾರೆ ಅಂತ ನೋಡಿದೇವೆ ಹತ್ತು ಕೆ ಜಿ ಅಕ್ಕಿ ಎಲ್ಲಾಯ್ತ ಹತ್ತು ಕೆ ಜಿ ಹತ್ತು ಕೆ ಜಿ ಎಲ್ಲಿ ಮೋದಿ ಕೊಡೋ ಐದು ಕೆ ಜಿ ಬಿಟ್ರೆ ನಿಮ್ದು ಎಲ್ಲ ಆಯ್ತಪ್ಪ ಯಾರ್ದು ದುಡ್ಡು ಅಂಗಿರ್ ಲೆಕ್ಕ ಹಂಗಿರ್ ಲೆಕ್ಕ ಎಲ್ಲೈತೆ ಆ ಗಂಡು ನಮ್ ಗಂಡು ಗುಜರಾತ್ನ ಮುಖ್ಯಮಂತ್ರಿ ಆಗಿ ಅಲ್ಲಿ ಜನಮನ್ನಣಿಗೆ ಪಾತ್ರ ಆಗಿ ಕಳೆದ ಹತ್ತು ವರ್ಷಗಳಿಂದ ಸಂಕಷ್ಟದಲ್ಲಿದ್ದಂಥ ದೇಶವನ್ನು ಪಾರು ಮಾಡಿ ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದಂಥ ಗಂಡು ನರೇಂದ್ರ ಮೋದಿ ನಾವು ಅವರ ನೇತೃತ್ವದಲ್ಲಿ ಮತ ಕೇಳಿಕ್ ಬಂದಿದ್ದೇವೆ ಇವರಿಗೆ ಅಧಿಕಾರ ಕೊಟ್ಟಿದ್ವಲ್ಲ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಆಕಾಶ ಭೂಮಿ ಪಾತಾಳ ಎಲ್ಲದ್ರಗುವೆ ಲೂಟಿ ಹೊಡೆದವ್ರು ತಾನೇ ಇವರೇ ಆಕಾಶದಲ್ಲಿ ಟೂ ಜಿ ಹಗರಣ ಅಗಸ್ಟೋ ವೆಸ್ಟ್ಲ್ಯಾಂಡ್ ಹೆಚ್ ಹೆಲಿಕಾಪ್ಟರ್ ಹಗರಣ ಭೂಮಿಯಲ್ಲಿ ಕಾಮನ್ವೆಲ್ತ್ ಹಗರಣ ಆದರ್ಶ ಆದರ್ಶ ಹೌಸಿಂಗ್ ಸ್ಕ್ಯಾಮ್ ಪಾತಾಳದಲ್ಲಿ ಕೋಲ್ ಹಗರಣ ಕೆಜಿ ಬೇಸಿನ ಹಗರಣ ಹೀಗೆ ಆಕಾಶ ಭೂಮಿ ಪಾತಾಳ ಮೂರನ್ನು ಬಿಡದೆ ಲೂಟಿ ಹೊಡೆದವರು ಈಗ ಮತ್ತೆ ಲೂಟಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ಮತ್ತೆ ಲೂಟಿಗೆ ಅವಕಾಶ ಕೊಡಬೇಕಾ ಕೊಡಬೇಕಾ ಒಂದು ಕಾಲದಲ್ಲಿ ಬೆಳಗ್ಗೆ ಪತ್ರಿಕೆ ತೆಗೆದ್ರೆ ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ ಮುಂಬೈನಲ್ಲಿ ಬಾಂಬ್ ಸ್ಫೋಟ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ ಶ್ರೀನಗರದಲ್ಲಿ ಬಾಂಬ್ ಸ್ಫೋಟ ಬಾಂಬ್ ಹಾಕಿದವರಿಗೆ ಬಿರಿಯಾನಿ ನಮ್ಮ ಬರ್ತೀನಿ ಹೇಳ್ತೀನಿ ಬರ್ತೀನಿ ಅಲ್ಲಿಗೆ ಬರ್ತೀನಿ ಬರ್ತೀನಿ ಕಾಂಗ್ರೆಸ್ ಬರೋ ಮುನ್ಸೂಚನೆ ಬರ್ತಿದ್ದಂಗೆ ರಾಜ್ಯದಲ್ಲಿ ಬಾಂಬ್ ತಯಾರು ಮಾಡೋಕ್ಕೆ ಶುರು ಮಾಡಿಬಿಟ್ರು ಮಂಗಳೂರಿನಲ್ಲಿ ಕುಕ್ಕರಲ್ಲಿ ಬಾಂಬ್ ತಗೊಂಡು ಹೋಗ್ತಿದ್ರು ತಾಯಿ ತಗೊಂಡು ತೊಗೊಂಡು ಎಲ್ಲಿ ಗೊತ್ತಾ ಇಂಥ ಮಕ್ಕಳು ಹೋಗ್ತಾವಲ್ಲ ಆ ಸ್ಕೂಲಿಗೆ ಮಕ್ಕಳು ದೇವರಿದ್ದಂಗೆ ಎಲ್ಲರ ಮನೆ ಮಕ್ಕಳು ಹೋಗ್ತಾವೆ ಸ್ಕೂಲಿಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲದೆ ಎಲ್ಲರ ಮನೆ ಮಕ್ಕಳು ಹೋಗ್ತಾ ಹೋಗ್ತಾವ ಇಲ್ವ ಆ ಮಕ್ಕಳು ಪ್ರೇಯರ್ ಮಾಡ್ತಿರ್ಬೇಕಾದ್ರೆ ರಾಷ್ಟ್ರ ರಾಷ್ಟ್ರಗೀತೆ ಹೇಳ್ತಿರ್ಬೇಕಾದ್ರೆ ಬಾಂಬ್ ಸ್ಫೋಟ ಮಾಡೋಣ ಅಂತ ತಗೊಂಡೋಗ್ತಿದ್ದ ನಮ್ಮ ನಮ್ಮ ದೇವರು ಗಟ್ಟಿ ಇದ್ದ ಅವ್ರು ತಗೊಂಡು ಹೋಗ್ತಿರ್ಬೇಕಾದ್ರೆ ಸ್ಫೋಟ ಆಯಿತು ಎಲ್ಲಾದರೂ ಅಕಸ್ಮಾತ್ ಶಾಲೆಯಲ್ಲಿ ಹೋಗಿ ಸ್ಫೋಟ ಆಗಿದ್ದರೆ ಯಾರ ಮಕ್ಕಳು ಸಾಯ್ತಿದ್ದೋ ಏನೋ ಹಿಂದಾದ್ರೂ ಹತ್ತು ಹನ್ನೆರಡು ಮಕ್ಕಳು ಈಗ ಒಂದು ಅಥವಾ ಎರಡು ಅಲ್ಲ ಕೆಲವ್ರಿಗೆ ಹತ್ತು ಹನ್ನೆರಡು ಈಗಲೂ ಇದಾವೆ ಬಿಡ್ರಿ ಅಂಥವ್ರಿಗೆ ನೇಣಿಗೆ ಹಾಕಬೇಕು ಹಾಕು ಅಂತ ಹೇಳಬೇಕಿತ್ತಾನೆ ಕಾಂಗ್ರೆಸ್ ಅಧ್ಯಕ್ಷ ಏನಂದ ಗೊತ್ತಾ ಕಾಂಗ್ರೆಸ್ ಅಧ್ಯಕ್ಷ ಆಲ್ ಅವರ್ ಬ್ರದರ್ಸ್ ಅಂತ ಎಷ್ಟು ಜನ ಬ್ರದರ್ಸ್ ಇದ್ದಾರೆ ಗೊತ್ತೇನೋ ಈಗಾಗಲೇ ನಲವತ್ತೊಂದು ಜನ ಕಾಂಗ್ರೆಸ್ ಬ್ರದರ್ಸನ್ನು ಎನ್ ಐ ಎ ಅರೆಸ್ಟ್ ಮಾಡಿ ಜೈಲಲ್ಲಿಟ್ಟಿದೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿನಲ್ಲಿ ಬೆಂಕಿ ಹಾಕ್ದವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡುತ್ತೆ ಕಾಂಗ್ರೆಸ್ಸು ಈ ನೀತಿ ಅಪಾಯಕಾರಿ ನೀತಿ ಈ ನೀತಿಯಿಂದ ದೇಶ ಉಳಿಸೋಕ್ಕಾಗತ್ತಾ ಈ ನೀತಿಯಿಂದ ದೇಶ ಉಳಿಸೋಕ್ಕಾಗಲ್ಲ ಇಂಥವರಿಗೆ ಬಲಿ ಹಾಕಬೇಕು ಅಂತಂದರೆ ಯೋಗಿ ಥರ ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕೋಕ್ಕಾಗೋದು ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕೋಕ್ಕಾಗೋದು ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ಈ ಚುನಾವಣೆ ಜಾತಿ ಮೇಲೆ ನಡೆಯುವ ಚುನಾವಣೆ ಅಲ್ಲ ಈ ಚುನಾವಣೆ ನೀತಿಯ ಮೇಲೆ ನಡೆಯುವ ಚುನಾವಣೆ ಈ ಚುನಾವಣೆ ನಮ್ಮವ್ರು ಯಾರು ಅಂತ ನೋಡಿ ಓಟ್ ಹಾಕೋ ಚುನಾವಣೆ ಅಲ್ಲ ನಮ್ಮ ದೇಶಕ್ಕೆ ಯಾರು ಬೇಕು ಅಂತ ನೋಡಿ ಓಟ್ ಹಾಕೋ ಚುನಾವಣೆ ದೇಶ ಉಳಿಸೋಕೆ ಯಾರು ಅಂತ ಯೋಚನೆ ಮಾಡಿ ಓಟ್ ಹಾಕೋ ಚುನಾವಣೆ ನಮ್ಮವ್ರು ಯಾರು ಅಂತ ಓಟ್ ಹಾಕಿದ್ರಿ ನಮಗೇನು ಕೊಟ್ಟರು ಅಂತ ನೋಡಿ ಓಟ್ ಹಾಕಿದ್ರಿ ಆದರೆ ಈಗ ನಮಗೇನು ಕೊಟ್ಟರು ಅಂತ ನೋಡಿ ಓಟ್ ಹಾಕೋದಲ್ಲ ನಮ್ಮ ದೇಶ ಯಾರು ಉಳಿಸ್ತಾರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾರು ಆಗ್ತಾರೆ ಅಂತ ನೋಡಿ ಓಟ್ ಹಾಕಬೇಕು ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ ಮತ್ತೊಮ್ಮೆ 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 ಮೋದಿಯವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಕ್ಕೆ ಬಂದಿದ್ದೀನಿ ಎರಡು ದಿನದ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ ಅಂಬೇಡ್ಕರ್ ಕಾಂಗ್ರೆಸ್ ಬಗ್ಗೆ ಏನು ಹೇಳಿದ್ರು ಗೊತ್ತೇನು ಕಾಂಗ್ರೆಸ್ ಒಂದು ಉರಿಯುವ ಮನೆ ಹತ್ತಿರ ಹೋದರೆ ಸುಟ್ಟು ಭಸ್ಮವಾಗುತ್ತೀರಿ ಯಾರು ಹೇಳಿದ ಮಾತು ಅಂಬೇಡ್ಕರ್ ಹೇಳಿದ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತು ಕಾಂಗ್ರೆಸ್ ಒಂದು ಉರಿಯುವ ಮನೆ ಹತ್ತಿರ ಹೋದರೆ ಸುಟ್ಟು ಭಸ್ಮವಾಗುತ್ತೀರಿ ಇದನ್ನು ನಾನು ಹೇಳಿದ್ದಲ್ಲ ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸಿದ ಪಾರ್ಟಿ ಕಾಂಗ್ರೆಸ್ಸು ಎರಡು ಬಾರಿ ಸೋಲಿಸಿದ ಪಾರ್ಟಿ ಕಾಂಗ್ರೆಸ್ಸು ಯೋಚನೆ ಮಾಡಬೇಕಲ್ಲ ನಮ್ಮೆಲ್ಲ ಆರೋಪ ಮಾಡ್ತಾರೆ ಬಿ ಜೆ ಪಿ ಬಂದರೆ ಸಂವಿಧಾನ ಬದಲಾಯಿಸ್ತಾರೆ ಸಂವಿಧಾನಕ್ಕೆ ಬಲ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಇನ್ನೊಂದು ಸುಳ್ಳು ಏನು ಅಂದರೆ ಬಿಜೆಪಿ ಬಂದರೆ ಮಿಸ್ಲಾತಿ ಕಿತ್ತು ಹಾಕ್ತಾರೆ ನಾವು ಮೀಸಲಾತಿ ಕಿತ್ತು ಹಾಕ್ಲಿಲ್ಲ ಮೀಸಲಾತಿಯನ್ನು ಹೆಚ್ಚು ಮಾಡಿ ಮೀಸಲಾತಿ ಪರ ಇದೆ ಭಾರತೀಯ ಜನತಾ ಪಾರ್ಟಿ ಅಂತ ತೋರಿಸ್ತವ್ರು ನಾವು ಎಸ್ ಸಿ ಮೀಸಲಾತಿ ಹದಿನೈದಿತ್ತು ಇತ್ತು ಅದನ್ನು ಹದಿನೇಳು ಮಾಡಿದ್ದು ಕಾಂಗ್ರೆಸ್ ಅಲ್ಲ ಭಾರತೀಯ ಜನತಾ ಪಾರ್ಟಿ ಎಸ್ ಟಿ ಮೀಸಲಾತಿ ಮೂರಿತ್ತು ಇತ್ತು ಅದನ್ನು ಏಳು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಲಂಬಾಣಿ ಸಮಾಜಕ್ಕೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ ಲಂಬಾಣಿ ತಾಂಡ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ಹೆಮ್ಮೆಯಿಂದ ಹೇಳಿಕ್ಕೆ ಬಯಸ್ತೇನೆ ಸೇವಾಲಾಲ್ ಜಯಂತಿ ಪ್ರಾರಂಭ ಮಾಡಿದ್ದು ನಾವು ಸೂರ್ಯಗಂಡನ ಕಪ್ಪದ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದು ನಾವು ಈಗ ಲಂಬಾಣಿ ಅಕಾಡೆಮಿಯನ್ನು ಸ್ಥಾಪಿಸೋದ್ರ ಮೂಲಕ ಲಂಬಾಣಿ ಭಾಷೆ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಯೋಗದಾನ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ ನಿಮ್ಮಲ್ಲಿ ವಿನಂತಿ ಮಾಡೋಕ್ಕೆ ಬಯಸ್ತೇನೆ ಲಂಬಾಣಿ ತಾಂಡ್ಯಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಕಾಂಗ್ರೆಸ್ ಅಲ್ಲ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋಕ್ಕೆ ಬಯಸ್ತೇನೆ ಇದು ದೇಶ ಉಳಿಸೋ ಚುನಾವಣೆ ಇದು ದೇಶ ಉಳಿಸೋ ಚುನಾವಣೆ ನಿಮ್ಮ ಒಂದು ಮತ ನಿಮ್ಮ ಒಂದೊಂದು ಮತ ರಾಷ್ಟ್ರದ ಉಳಿವಿಗೆ ಕಾರಣ ಆಗತ್ತೆ ಈಗ ಹೇಳ್ತಿದ್ದರೆ ಗ್ಯಾರಂಟಿ ಮೇಲೆ ಗೆದ್ದುಬಿಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ದೇಶನ ಉಳಿಸುತ್ತೆ ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟಿದೆ ಜನಧನ್ ಖಾತೆ ಮೂಲಕ ಎಲ್ಲರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸಿದ್ದು ಮೋದಿ ಸರ್ಕಾರ ತಾನೇ ಶೌಚಾಲಯ ಇಲ್ಲದ ಮನೆಗೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಟ್ಟು ಶೌಚಾಲಯ ನಿರ್ಮಾಣಕ್ಕೆ ಕಾರಣ ಆಗಿದ್ದು ನರೇಂದ್ರ ಮೋದಿ ಅವರು ತಾನೇ ಯಾರು ಮನೆಗೆ ಗ್ಯಾಸ್ ಇರಲಿಲ್ಲ ಆ ಗ್ಯಾಸ್ ಕನೆಕ್ಷನ್ ಕೊಟ್ಟವರು ನರೇಂದ್ರ ಮೋದಿ ಅವರು ತಾನೆ ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ ಅನ್ನು ಮೋದಿ ಸರ್ಕಾರ ಕೊಡುತ್ತಲ್ವಾ ಈ ಒಂದು ಯೋಜನೆಯ ಸಮ ಕಾಂಗ್ರೆಸ್ನ ಎಲ್ಲ ಯೋಜನೆಗಳು ಇಲ್ಲ ಈ ಒಂದು ಯೋಜನೆ ಸಮ ಈ ಒಂದು ಯೋಜನೆ ಸಮ ಇಲ್ಲ ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ತಿರಿ ಎಲ್ರಿಗೂ ಆಗಿದೆ ಅಮೇರಿಕಾದಲ್ಲಿ ಒಂದು ಪೈಜರ್ ಇಂಜೆಕ್ಷನ್ ಬೆಲೆ ಮೂವತ್ತ್ನಾಲ್ಕು ಸಾವಿರ ಎರಡು ಇಂಜೆಕ್ಷನಿಗೆ ಅರುವತ್ತೆಂಟು ಸಾವಿರ ಮೂರು ಇಂಜೆಕ್ಷನಿಗೆ ಒಂದು ಲಕ್ಷದ ಎರಡು ಸಾವಿರ ನಾವೆಷ್ಟು ಕೊಟ್ಟಿದ್ದೀವಿ ದುಡ್ಡು ಕಾಸು ಕೊಟ್ಟಿದ್ದೀವ ನಾವು ಕೊಟ್ಟಿದ್ದೀವ ಕಾಸು ಒಂದು ರೂಪಾಯಿ ಕಾಸು ಕೊಡಲಿಲ್ಲ ಆದರೆ ನಿಮ್ಮ ನಮ್ಮ ನಮ್ಮ ಭಾರತೀಯರ ಜೀವ ಉಳಿಬೇಕು ಅಂತ ನೂರ ನಲ್ವತ್ತು ಕೋಟಿ ಜನರಿಗೆ ಒಂದೊಂದು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ ಅಂತೇಳಿ ಹಣ ಕೊಟ್ಟಿದ್ದು ನಮ್ಮ ಮೋದಿ ಆ ಋಣ ತೀರಿಸಬೇಕ ಬೇಡುವ ನಾವು ಆ ಋಣ ತೀರಿಸೋದಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡಲಿಕ್ಕೆ ಬಂದಿದ್ದೇನೆ ಅವರು ಮನೆಗೆ ವರ್ಷಕ್ಕೆ ತಿಂಗಳಿಗೆ ಎರಡು ಸಾವಿರ ಮೋದಿ ಒಬ್ಬ ವ್ಯಕ್ತಿಗೆ ಜೀವ ಉಳಿಸೋದಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷದ ಎರಡು ಸಾವಿರ ರೂಪಾಯಿನ ಇಂಜೆಕ್ಷನ್ ಕೊಟ್ಟಿದ್ದಾರೆ ಒಬ್ಬ ವ್ಯಕ್ತಿಗೆ ಮನೇಲಿ ಐದು ಜನ ಇದ್ದರೆ ಐದು ಲಕ್ಷ ರೂಪಾಯಿ ಹತ್ತು ಜನ ಇದ್ದರೆ ಹತ್ತು ಲಕ್ಷ ಒಂದು ರೂಪಾಯಿ ತಗೊಂಡಿಲ್ಲ ಮೋದಿಯವರು ಋಣ ತೀರಿಸ್ಬೇಕಲ್ಲ ನಾವು ನಮ್ಮ ದೇಶದ ಸೈನಿಕರಿಗೆ ಕಾಶ್ಮೀರದಲ್ಲಿ ಕಲ್ಲು ಹೊಡಿತಿದ್ರು ಮೋದಿ ಬಂದ ಮೇಲೆ ಹೇಳಿದರು ನೀವು ಉತ್ತರ ಕೊಡಬೇಕಾಗಿಲ್ಲ ನಿಮ್ಮ ಬುಲೆಟ್ ಉತ್ತರ ಕೊಡಲಿ ಅಂತ ಹೇಳಿದ್ರು ಅವತ್ತಿನಿಂದ ಎಲ್ಲ ಬಂದಾಯ್ತಲ್ಲ ಅಂದರೆ ಮತ್ತೆ ಕಲ್ಲು ಅಂಗಡಿ ತೆರೀಬೇಕಾ ಮತ್ತು ಭಯೋತ್ಪಾದನೆಗೆ ಬಲ ಬರಬೇಕಾ ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ಕೆ ಬಂದಿದ್ದೇನೆ ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ ಇನ್ನು ಭಾಳ ಜನ ಹೇಳಿದ್ರು ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು ಅವ್ರ ಗ್ಯಾರಂಟಿ ಅದು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ ಅವ್ರ ಗ್ಯಾರಂಟಿ ಏನು ಅಂತ ಬಂದ ತಕ್ಷಣವೇ ಒಂದು ಕ್ವಾರ್ಟ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಜಾಸ್ತಿ ಮಾಡಿದ್ರೋ ಇಲ್ವೋ ಕ್ವಾಟ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಆಗಿದೆಯಾ ಇಲ್ವೋ ಆಯ್ತಾ ಇಲ್ವಾ ಜಾಸ್ತಿ ಏಯ್ ಇಲ್ಲ ಅಂದ್ಕೊಂಬಿಡ್ತಾರೆ ನೀವು ಜಾಸ್ತಿ ಆಗಿದೆ ಇಲ್ವೋ ಬಡವರು ಕುಡಿಯೋದಕ್ಕೆ ಸಹಕಾರರಿಗೆ ಇನ್ನೂ ಜಾಸ್ತಿ ಮಾಡಿದ್ದಾರೆ ಬಡವರು ಕುಡಿಯೋಕ್ಕೆ ನಾನು ಹೇಳಿದ್ದು ಒಂದು ಕ್ವಾಟ್ರಿಗೆ ಒಂದು ರೂಪಾಯಿ ಐವತ್ತು ರೂಪಾಯಿ ಅಂದರೆ ಒಂದು ಮನೇಲಿ ಒಬ್ಬನೇ ದಿನಕ್ಕೂ ಒಂದು ಕ್ವಾರ್ಟ್ರ್ ಕುಡಿತಾನೆ ಅಂದರೆ ಒಂದೂವರೆ ಸಾವಿರ ಬಂತು ಎರಡು ಕ್ವಾರ್ಟರ್ ಕುಡಿದ್ರೆ ಮೂರು ಸಾವಿರ ಬಂತು ಎರಡು ಜನ ಕುಡಿಯರಿದ್ರೆ ಆರು ಸಾವಿರ ನೆಂಟರು ಬಂದರು ತರಿಸಿದ್ರೆ ಎಂಟು ಸಾವಿರ ಅದರಲ್ಲಿ ಆರು ಸಾವಿರ ಜೋಬಲ್ಲಿ ಇಟ್ಟು ಗಂಡನ ಹತ್ರ ಕಿತ್ತು ಹೆಣ್ತಿ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ನುಡಿದಂತೆ ನಡೆದಿದ್ದೇವೆ ನಾನು ಕೊಟ್ಟೆ ನಾನು ಕೊಟ್ಟೆ ಯಾರ್ದು ಕೊಟ್ಟರು ಗಂಡನ ಕಿತ್ತಿದ್ದು ಹೆಣ್ತಿ ಕೊಟ್ಟಿದ್ದು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳಿದ್ದು ಬೆಲೆ ಏರಿಕೆ ಬಸ್ ದರ ಏರಿಕೆ ಮಾಡಿದ್ರು ಹೆಂಗೆ ಸರಿ ಫ್ರೀ ಅಂದರು ಉತಾರು ಪಾಣಿ ಪಾಣಿ ಉತಾರು ಬೆಲೆ ಹದಿನೈದು ರೂಪಾಯಿ ಇತ್ತು ಈಗ ಮೂವತ್ತು ರೂಪಾಯಿ ಇನ್ಕಮ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡಬೇಕು ಡೆತ್ ಸರ್ಟಿಫಿಕೇಟಿಗೆ ಐವತ್ತು ರೂಪಾಯಿ ಕೊಡಬೇಕು ಮುಂಚೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ಚಾಪಕ್ ಸಿಕ್ತಿತ್ತು ಈಗ ನೂರು ಇನ್ನೂರು ಐನೂರು ಕಾಲದಲ್ಲಿ ಇದಿಯಪ್ಪ ನೀನು ಸಿದ್ದರಾಮಯ್ಯನವ್ರ ಕಾಲ ಇಪ್ಪತ್ತು ರೂಪಾಯಿ ನಡೆಯಂಗಿಲ್ಲ ಏನಿದ್ರು ನೂರು ಇನ್ನೂರು ಐನೂರು ನೀರು ಇಲ್ಲದೆ ತಲೆ ಬೋಳ್ಸೋದು ಹೆಂಗೆ ಅಂತ ಕಾಂಗ್ರೆಸ್ನರ ಹತ್ರ ಕಲಿಬೇಕು ನೀವು ನೀರು ಇಲ್ಲದೆ ಬೋಳ್ಸೋದು ಹೆಂಗೆ ಅಂತ ಕಲಿಬೇಕು ಜೋಬಿಗೆ ಕೈ ಹಾಕ್ದಂಗೆ ಪಿಕ್ ಪ್ಯಾಕೆಟ್ ಮಾಡೋದು ಹೆಂಗೆ ಅಂತ ಏನಾದ್ರು ಕಲ್ತರೆ ಅದು ಕಾಂಗ್ರೆಸ್ ಗೌರ್ಮೆಂಟಿಂದ ಕಲಿಬೇಕು ಜೋಬಿಗೆ ಕೈ ಹಾಕಿದರೆ ಲಪ್ಪ ಅಂತ ಹಿಡ್ಕತೀರಿ ನಿಮ್ಮ ಜೋಬಿಗೆ ಕೈ ಹಾಕ್ದಂಗೆ ನಿಮ್ಮ ಯಜಮಾನರು ಜೋಬೆ ಖಾಲಿ ಇಷ್ಟು ಮಾತ್ರ ಅಲ್ಲ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು ವೆಹಿಕಲ್ ರಿಜಿಸ್ಟ್ರೇಷನ್ ಅದನ್ನು ಜಾಸ್ತಿ ಮಾಡಿದ್ರು ಇದರಿಂದ ಮುಂದಕ್ಕೆ ಹೋಗಿ ಏನು ಮಾಡಿದ್ರು ಗೊತ್ತಾ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಬೋರ್ವೆಲ್ ಕೊರೆಸಿದ್ರೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಿತ್ತು ಕಂಬ ಹಾಕಿ ಲೈನ್ ಎಳೆದು ಟಿ ಸಿ ಹಾಕೋ ಜವಾಬ್ದಾರಿ ಆ ಇ ಬಿ ಅವ್ರದ್ದಿತ್ತು ಈಗ ಕಂಬನೂ ನಿಮ್ಮದೇ ಲೈನು ನಿಮ್ಮದೆ ಟ್ರಾನ್ಸ್ಫಾರ್ಮರಿಗೂ ನೀವೇ ದುಡ್ಡು ಕೊಡಬೇಕು ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ ಇಷ್ಟಾದ ಮೇಲೆ ಕರೆಂಟ್ ಇದೆಯಾ ಊರಾಗೆ ಕರೆಂಟ್ ಇದೆಯಾ ಒಂದು ಒಬ್ಬ ಬೋರ್ವೆಲ್ ಹಾಕಿಸ್ತಾವನಿಗೆ ಮೂರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ ಇದನ್ನು ಹಗಲು ದೊರೋಡೆ ಅಂತ ಕರಿಬೇಕಾ ಬಾಡುವ ಇದಕ್ಕಿಂತ ಹಗಲು ದೊರೋಡೆ ಇದೆಯೇನ್ರಿ ಈಗ ಹೇಳ್ರಿ ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಎದೆ ಬಡ್ಕೊತಾರಲ್ಲ ಯಾರ್ದು ಕೊಟ್ರಿ ಗಂಡು ಕಿತ್ತು ಕಿತ್ತೆಂಡ್ತಿ ಕೊಟ್ರಿ ಬೆಲೆ ಏರಿಕೆ ಮಾಡಿ ಒಂದು ಕಡೆ ಬೆಲೆ ಏರಿಕೆ ಮಾಡಿ ಇನ್ನೊಂದು ಕಡೆಗೆ ನಡೆದು ನುಡಿದು ನುಡಿದು ಅಂತ ಅಂತ ಡೈಲಾಗ್ ಹೊಡೆದ್ರಿ ಮೋದಿ ಕೊಡ್ತಿರೋ ಅಕ್ಕಿನ ಚೀಲೂ ಮೋದಿದೆ ನಾನು ಕೊಟ್ಟೆ ಅಂತ ಹೇಳಿದ್ರಿ ನಿಮ್ಗೊಂದು ಲೆಕ್ಕ ಹೇಳ್ತೀನಿ ಕೇಳಿ ಒಂದು ಚೀಲ ಯೂರಿಯಾ ಗೊಬ್ಬರಕ್ಕೆ ಇನ್ನೂರ ಅರವತ್ತೆಂಟು ರೂಪಾಯಿ ಬೆಲೆ ಇದೆ ಸಬ್ಸಿಡಿ ಎಷ್ಟು ಕೊಡ್ತಾರೆ ಗೊತ್ತಾ ಮೋದಿ ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಾರೆ ಒಂದು ಚೀಲ ಗೊಬ್ಬರಕ್ಕೆ ಮೋದಿ ಕೊಡೋದು ಎರಡು ಸಾವಿರದ ಒಂಬೈನೂರು ಅವ್ರೇನಾದ್ರೂ ಎರಡು ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿ ಕೊಡದೇ ಇದ್ದರೆ ಮೂರು ಸಾವಿರದ ನೂರ ಅರುವತ್ತೆಂಟು ರೂಪಾಯಿ ಒಂದು ಚೀಲ ಯೂರಿಯಾದ ಯೂರಿಯಾ ಗೊಬ್ಬರದ ಬೆಲೆ ಆಗುತ್ತೆ ಒಂದು ಚೀಲ ಯೂರಿಯಾ ಗೊಬ್ಬರದ ಬೆಲೆ ಇದು ಸಿದ್ದರಾಮಯ್ಯನವ್ರ ಲೆಕ್ಕ ಇದನ್ನು ತಿಳ್ಕೊಂಡು ಮನೆ ಮನೆಗೆ ತಿಳಿಸ್ರಿ ಇದನ್ನು ಮನೆ ಮನೆಗೆ ತಿಳಿಸಿದರೆ ಮಾತ್ರ ದೇಶ ಉಳಿಯುತ್ತೆ ಅಕಸ್ಮಾತ್ ನಾವು ಕೊಟ್ಟಿದ್ದೀವಿ ಅಂತಂದ್ರೆ ಕಾಂಗ್ರೆಸ್ನವರು ಬಂದು ಹೇಳಿದ್ರೆ ಕೇಳಬೇಕು ನೀವು ಯಾರು ಮನೆದು ಕೊಟ್ಟ್ರಿ ಅಂತ ಲೆಕ್ಕ ಹೇಳಬೇಕು ಹ್ಞೂ ಕಣಪ್ಪ ನಮಗೆ ನಮ್ಮ ಯಜಮಾನರ ಹತ್ರ ಕಿತ್ತು ನನಗೆ ನನಗೇ ಕೊಡೋಕ್ಕೆ ನೀನೇ ಹಾಕಬೇಕು ಅಂತ ಕೇಳಬೇಕು ನೀವು ಕೇಳ್ತೀರನವಾ ಕೇಳ್ತೀರಾ ಪಕ್ಕ ಎಲ್ಲಿ ಒಂದ್ಸರಿ ಜ್ವರ ಕೈಯುತ್ತೇಳ್ ಕೇಳ್ತೀವಿ ಕೇಳ್ತೀವಿ ಪಕ್ಕಾ ಇಷ್ಟು ಮಾತ್ರ ಅಲ್ರಿ ಇಷ್ಟು ಮಾತ್ರ ಅಲ್ಲ ಅಯೋ ಮೋದಿ ಇಲ್ಲದೆ ಇದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ಕೆ ಆಗ್ತಿತ್ತ ನಾಳೆ ರೇ ನಾಳೆ ರಾಮನವಮಿ ನಾಳೆ ರಾಮನವಮಿ ಐನೂರು ವರ್ಷದ ನಂತರ ಬಾಲರಾಮ ತನ್ನೂರಿಗೆ ಬಂದಿದ್ದಾನೆ ಬಾಲರಾಮನ ರಾಮನವಮಿ ನಾಳೆ ಇದೆ ಐನೂರು ವರ್ಷದ ನಂತರ ಅಯೋಧ್ಯೆಯಲ್ಲಿ ಆ ಮೋದಿ ಪುಣ್ಯಾತ್ಮ ಇಲ್ಲದೆ ಆಗ್ತಿತ್ತೇನ್ರಿ ಅಯೋಧ್ಯೆ ರಾಮನಿಗೆ ನ್ಯಾಯ ಸಿಕ್ಕಿದೆ ಕಾಶಿ ಆದಿ ವಿಶ್ವೇಶ್ವರನಿಗೆ ನ್ಯಾಯ ಸಿಗಬೇಕಾ ಬೇಡುವ ಮಥುರೆಯ ಶ್ರೀಕೃಷ್ಣನಿಗೆ ನ್ಯಾಯ ಸಿಗಬೇಕಾ ಬೇಡುವ ಆ ಮಧುರೆಯ ಕೃಷ್ಣನಿಗೆ ಕಾಶಿ ವಿಶ್ವೇಶ್ವರನಿಗೆ ನ್ಯಾಯ ಕೊಡುವ ಸಾಮರ್ಥ್ಯ ಇರೋದು ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿಯವರಿಗೆ ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೆಂಗೈತ ಗೊತ್ತೇನೋ ನಮ್ಮ ಭಾಳ ವರ್ಷದ ಗೆಳೆಯ ಲಕ್ಷ್ಮಣಪ್ಪ ಸೌದಿ ಆ ಬಿ ಜೆ ಪಿ ಒಳಗಿದ್ದಾಗ ಬಿ ಜೆ ಪಿ ಒಳಗಿದ್ದಾಗ ಯಾರು ಪರ್ಮಿಷನ್ನು ಬೇಕಾಗಿರಲ್ಲ ಭಾರತ್ ಮಾತಾಕಿ ಭಾರತ್ ಮಾತಾಕಿ ಜಾಯಿ ಅಂತ ಕೂಗ್ತಿದ್ವಿ ಈಗಲ್ಲಿ ಕಾಂಗ್ರೆಸ್ ಒಳಗೆ ಅವ್ರ ಪರ್ಮಿಷನ್ ತಗೋಬೇಕು ಖರ್ಗೆ ಸಾಹೇಬ್ರೆ ತಪ್ಪು ತಿಳ್ಕೊಬಿಡ್ರಿ ನಾವು ಒಂದ್ಸರಿ ಹೇಳ್ಬಿಡೋಣ ಅಂತ ಪರ್ಮಿಷನ್ ತಗೋಬೇಕು ಎಂಥ ದುಸ್ಥಿತಿ ಬಂತರಿ ಅದೇ ಪಾಕಿಸ್ತಾನ ಅಂತ ಕೂಗಕ್ಕೆ ಯಾರು ಪರ್ಮಿಷನು ಬೇಡ ಕಾಂಗ್ರೆಸ್ನವರಿಗೆ ಕೇಳಿದ್ರ ತಾನೆ ನೀವೆಲ್ಲ ವಿಧಾನಸೌಧ ಪ್ರಜಾಪ್ರಭುತ್ವದ ದೇಗುಲ ಕರ್ನಾಟಕದ ಆತ್ಮ ಅಂತ ಕಡೆಗಳಲ್ಲಿ ಕಾಂಗ್ರೆಸ್ನ ಒಬ್ಬ ರಾಜ್ಯಸಭಾ ಸದಸ್ಯ ಗೆದ್ದಾಗ ಕಾಂಗ್ರೆಸ್ ಸಂಭ್ರಮಿಸಿದ್ದು ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆ ಜೊತೆಗಲ್ಲ ಅವರು ಸಂಭ್ರಮಿಸಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಈ ಕಾಂಗ್ರೆಸ್ನವ್ರಿಗೆದ್ರೆ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ನವ್ರಿಗೂ ಅದೇ ಘೋಷಣೆ ಕೇಳುತ್ತೆ ಇವತ್ತು ಕಾಂಗ್ರೆಸ್ ಗೆಲುವನ್ನು ಸಂಭ್ರಮಿಸುವ ಸ್ಥಿತಿ ದೇಶದೊಳಗಿಲ್ಲ ಅದು ಪಾಕಿಸ್ತಾನದಲ್ಲಿ ಮಾತ್ರ ಸಂಭ್ರಮಿಸ್ತಾರೆ ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಾನೆ ಈ ದೇಶದಲ್ಲಿ ಮತ್ತೆ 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 ದೇಶ ವಿದೇಶದಲ್ಲಿ ಯಾವ ಘೋಷಣೆ ಕೇಳಬೇಕು ಭಾರತ್ ಮಾತಾತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಗೆದ್ರೆ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್ ಗೆದ್ರೆ ಏನ್ ಕೂಗಿದ್ರು ಮೊನ್ನೆ ಬಾಯಿಲ್ ಹೇಳಕಾಗುತ್ತ ನಾವು ನಾವು ಅನ್ನಂಗಿಲ್ಲ ಆ ಪಾಕಿಸ್ತಾನಕ್ಕೆ ಹುಟ್ಟಿದ ಡ್ಯಾಶ್ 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 ಅವರೇ ಹೇಳಬೇಕಷ್ಟೆ ನಾವು ಹೇಳೋಂಗಿಲ್ಲ ಚೆನ್ನಾಗಿ ನಮ್ಮ ಬಸವನಗೌಡರು ಜವಾರಿ ಭಾಷೆಗೆ ಚೆನ್ನಾಗಿ ಹೇಳ್ತಾರೆ ಹಂಗೆ ಹೇಳ್ಬೇಕಷ್ಟೆ ನಾ ನಾವು ರೀ ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಿರೋದೇನು ಅಂದರೆ ಒಂದೊಂದು ಓಟು ಮುಖ್ಯ ಒಂದು ಓಟಿಂದ ಒಂದು ಸೀಟ್ ಬರುತ್ತೆ ಒಂದು ಸೀಟಿಂದ ಒಂದು ಸರ್ಕಾರ ಬರುತ್ತೆ ಮೈ ಮರೆತು ಕೂರಂಗಿಲ್ಲ ಒಂದೊಂದು ಓಟು ಮುಖ್ಯ ನಿಮ್ಮ ಮನೆಯ ಪ್ರತಿಯೊಂದು ಓಟು ನಿಮ್ಮ ಊರಿನ ಪ್ರತಿಯೊಂದು ಓಟು ಭಾರತೀಯ ಜನತಾ ಪಾರ್ಟಿಯ ಕಮಲ್ದುವಿನ ಗುತ್ತಿಗೆ ಮತ ಹಾಕೋದ್ರ ಮೂಲಕ ಹಾಕ್ಸೋದ್ರ ಮೂಲಕ ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡಕ್ಕೆ ಬಂದಿದ್ದೇನೆ ಇನ್ನು ಹತ್ತೊಂಬತ್ತು ದಿನ ಇದೆ ಚುನಾವಣೆಗೆ ಎಷ್ಟು ದಿನ ಇದೆ ಹತ್ತೊಂಬತ್ತು ದಿನ ಇದೆ ಇನ್ನು ಹತ್ತೊಂಬತ್ತು ದಿನ ಮೋದಿ ವಾರಿಯರ್ಸ್ ಆಗಿ ಕೆಲಸ ಮಾಡಬೇಕು ಮೋದಿ ಸೈನಿಕರಾಗಿ ಕೆಲಸ ಮಾಡಬೇಕು ದೇಶಕ್ಕಾಗಿ ಮೋದಿ ಕೆಲಸ ಮಾಡ್ತಾರೆ ಅವ್ರು ಹೇಳಿದ್ರು ನಾನು ಪ್ರಧಾನಮಂತ್ರಿ ಅಲ್ಲ ಪ್ರಧಾನ ಸೇವಕ ಅಂತ ಅಂದ್ಕೊಂಡು ಕೆಲಸ ಮಾಡಿದ್ರು ಜಗತ್ತಿನ ಎಲ್ಲ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು ಜಗತ್ತಿನ ಎಲ್ಲ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು ಏ ಮಾತಾಡ್ಬೇಡೋಣ ಗೌರವ ಹೆಚ್ಚು ಮಾಡಿದ್ರು ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು ಇಷ್ಟೇ ಅಂಥ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಹತ್ತೊಂಬತ್ತು ದಿನ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಸಮಯ ಕೊಡಕ್ಕೆ ತಯಾರಿದೀವಿ ಅನ್ನೋರ ಕೈ ಮೇಲತ್ರಿ ತಯಾರಿದೀರಲ್ವಾ ಒಂದ್ಸರಿ ತೊಪ್ಪಿಗೆ ಬಿಚ್ಚಿ ಬೀಸ್ರಿ ಭಾರತ್ ಮಾತಾಕಿ ಕೇಸರಿ ಗಾಳಿ ಕಾಣ್ಬೇಕೆಲ್ಲ ಕಡೆಗೂ ಬೀಸ್ರಿ ಒಂದ್ಸರಿ ಭಾರತ್ ಮಾತಾಕಿ ಸಮಯ ಕೂಡ ತಯಾರಿದ್ದೀವಿ ಅಂತ ಹೇಳಿದಿರಿ ಇನ್ನು ಹತ್ತೊಂಬತ್ತು ದಿನ ಮನೆ ಮನೆಗೋಗಿ ಮನವರಿಕೆ ಮಾಡಿಕೊಡಿ ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಅವರು ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಪಾಕಿಸ್ತಾನ ವಿರುದ್ಧ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ತಯಾರಿದ್ದೀರಾ ನೀವು ಕಾಂಗ್ರೆಸ್ಸಿಗರ ವಿರು ಮನೆಗೆ ಹೋಗಬೇಕು ಬಾಂಬ್ ಹಾಕಬೇಡಿ ಆದರೆ ಅವ್ರಿಗೆ ಹೇಳಿ ದೇಶ ಉಳಿಬೇಕು ದೇಶ ಉಳಿಸೋದಕ್ಕಾಗಿ ನೀನು ಪಂಚಾಯತಿಲಿ ಏನು ಮಾಡಿದ್ಯೋ ನಮಗೆ ಗೊತ್ತಿಲ್ಲ ಎಮ್ ಎಲ್ ಎಲೆಕ್ಷನಲ್ಲಿ ಏನು ಮಾಡಿದೆಯೋ ಗೊತ್ತಿಲ್ಲ ಇದು ದೇಶ ಉಳಿಸೋ ಚುನಾವಣೆ ದೇಶಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವಂಥ ಅವ್ರ ವಿನಂತಿ ಮಾಡಬೇಕು ಇದು ದೇಶ ಉಳಿಸೋ ಚುನಾವಣೆ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅವರಲ್ಲಿರುವ ದೇಶಭಕ್ತಿಯನ್ನು ಜಾಗೃತಿಗೊಳಿಸಬೇಕು ಅವ್ರಿಗೆ ಹೇಳಬೇಕು ನಿಮ್ಮನ್ನು ಉಪಯೋಗಿಸ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು ಬೆಳೀತಾ ಇದ್ದಾರೆ ದೇಶಭಕ್ತರು ಕಾಂಗ್ರೆಸ್ ಬಿಟ್ಟು ಬನ್ನಿ ಅಂತ ಕರೆ ಕೊಡಬೇಕು ಈ ಸಭೆ ಮೂಲಕ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ಯಾರು ದೇ ನಿಜವಾದ ದೇಶಭಕ್ತರಿದ್ದೀರಿ ಯಾರು ದೇಶದ ಅಭ್ಯುದಯವನ್ನು ಬಳಸ್ತೀರಿ ಬಯಸ್ತೀರಿ ಕಾಂಗ್ರೆಸ್ ತೊರೆದು ಬನ್ನಿ ಭಾರತೀಯ ಜನತಾ ಪಾರ್ಟಿಯ ರಮೇಶ್ ಜಣ್ಣ ಜಿಗ್ಜಿಣಿಗೆ ಅವರನ್ನು ಬೆಂಬಲಿಸಿ ಅಂತ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ಬಂಧುಗಳೇ ನಮ್ಮ ಸಂಕಲ್ಪ ಪತ್ರದಲ್ಲಿ ಭಾರತವನ್ನು ಬಲಗೊಳಿಸುವ ಯೋಜನೆಗಳಿದ್ದಾವೆ ಬಡವರಿಗೆ ಶಕ್ತಿ ತುಂಬತಕ್ಕಂಥ ಯೋಜನೆಗಳಿದ್ದಾವೆ ಆ ಸಂಕಲ್ಪ ಪತ್ರದಂತೆ ಭವಿಷ್ಯದ ಭಾರತ ಅದು ವಿಶ್ವಗುರು ಭಾರತ ಆಗಬೇಕು ಭವಿಷ್ಯದ ಭಾರತ ಬಡತನ ಮುಕ್ತ ಭಾರತ ಆಗಬೇಕು ಭವಿಷ್ಯದ ಭಾರತ ಜಾತೀಯತೆ ವಿಷ ಬೀಜದಿಂದ ಮುಕ್ತವಾಗಿರ್ತಕ್ಕಂಥ ಭಾರತ ಆಗಬೇಕು ಅದಕ್ಕೆ ನಾವು ಚಿಕ್ಕೋಡಿಲಿ ಮಾತಾಡ್ತಾ ಹೇಳಿದೆ ನಾವೆಲ್ಲರೂ ರಾಜಕಾರಣಕ್ಕೆ ಬಂದಿರೋದು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದಾವೆ ಹಿಂದುತ್ವಕ್ಕಾಗಿ ರಾಜಕಾರಣ ಮಾಡ್ತೇವೆ ನಮ್ಮ ನರೇಂದ್ರ ಮೋದಿ ಅವರು ತನ್ನ ಒಂದೊಂದು ಕ್ಷಣವನ್ನು ಕೂಡ ದೇಶ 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 ಮುಂದುವರಿಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಂಥ ಪುಣ್ಯಾತ್ಮ ದೇವರು ಕೊಟ್ಟು ವರ ಅಂಥ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಕೈ ಎತ್ತಿ ಆಶೀರ್ವಾದ ಮಾಡಿ ಅಂತೇಳಿ ವಿನಂತಿ ಮಾಡಿ ಭಾರತ್ ಮಾತಾಕಿ ಭಾರತ್ ಮಾತಾಕಿ ನಿಮ್ಮೆಲ್ಲರಿಗೆ ಒಂದ್ಸಿ ನಾನು ಮಾತು ಮುಗಿಸ್ತೇನೆ ಭಾರತ್ ಮಾತಾಕಿ